ಹಾಡು ಹಗಲೇ ಹೆಣ್ಮಕ್ಳ ಮೇಲೆ ಲೈಂಗಿಕ ದೌರ್ಜನ್ಯಗಳು ನಡೀತಾ ಇದೆ. ಹಾಗಾದ್ರೆ ಹಗಲತ್ತು ಕೂಡ ಹೆಣ್ಮಕ್ಳು ಹೊರಗಡೆ ಹೋಗೋದು ಬೇಡ ಅಂತ ಹೇಳ್ತೀರಾ ಮುಂದಿನ ದಿನಗಳಲ್ಲಿ?
ಹೆಣ್ಮಕ್ಳನ್ನ ನೋಡುವಂಥ ದೃಷ್ಟಿಕೋನ ಇವತ್ತು ಬದಲಾಗ್ತಾ ಇದೆ. ಯಾಕಂತಂದರೆ ಇವತ್ತು TV, internet, ಮೊಬೈಲ್ಗಳಲ್ಲಿ ಇವತ್ತು ಹೆಣ್ಮಕ್ಳನ್ನ ವ್ಯಾಪಕವಾಗಿ ಇವತ್ತು ಕೆಳಮಟ್ಟದಲ್ಲಿ ತೋರಿಸುವಂಥದ್ದು ನಡೀತಾ ಇದೆ.
ಮೊದಲು ಮಕ್ಕಳನ್ನು ಸರಿಯಾಗಿ ಬೆಳೆಸಿ, ಬರೀ ಹೆಣ್ಮಕ್ಳಿಗಷ್ಟೇ ತಿಳುವಳಿಕೆ ಹೇಳಬೇಡಿ, ಹೀಗಿರಬೇಕು ಹಾಗಿರಬೇಕು ಹೀಗೆ ನಡ್ಕೊಳ್ಬೇಕು ಅಂತ ಹೆಣ್ಮಕ್ಳಿಗಷ್ಟೇ ಪಾಠ ಹೇಳೋದನ್ನು ಬಿಟ್ಟು ಗಂಡು ಮಕ್ಳಿಗೆ ಕೂಡ ಹೀಗೆ ಇರಬೇಕು ಹೀಗೆ ಇರಬೇಕು, ಇದು ಬದುಕು ಅನ್ನೋದನ್ನು ಪ್ರತಿಯೊಬ್ಬ ತಂದೆ ತಾಯಿಗಳು ಗಂಡು ಮಕ್ಕಳಿಗೂ ಕೂಡ ಕಲಿಸೋದ್ರ ಮೂಲಕ ಸಮಾಜದ ಸ್ವಾಸ್ಥ್ಯವನ್ನು ಕಾಪಾಡಬೇಕು.
ಕೊಪ್ಪಳ ಜಿಲ್ಲೆ ಗಂಗಾವತಿ ತಾಲೂಕಿನ ಸಾಣಾಪುರದ ತುಂಗಭದ್ರಾ ಎಡದಂಡೆ ಕಾಲುವೆ ಬಳಿ ಇಬ್ಬರು ಪ್ರವಾಸಿ ಯುವತಿಯರ ಮೇಲೆ ಸಾಮೂಹಿಕ ಅತ್ಯಾಚಾರ ಹಾಗೂ ಒಬ್ಬನ ಕೊಲೆ ನಡೆದಿತ್ತು. ಇಸ್ರೇಲ್ ಯುವತಿ ಹಾಗೂ ಪ್ರವಾಸಿ ತಾಣದಲ್ಲಿದ್ದ ಹೋಮ್ ಸ್ಟೇ ಮಾಲಕಿ ಮೇಲೆ ಮೂವರು ದುಷ್ಕರ್ಮಿಗಳು ಅತ್ಯಾಚಾರ ಎಸಗಿ ಹಲ್ಲೆ ನಡೆಸಿದ್ರು. ಹೊರ ರಾಜ್ಯದ ಇಬ್ಬರು ಪ್ರವಾಸಿಗರ ಮೇಲೂ ಹಲ್ಲೆ ನಡೆದಿದ್ದು, ಇದರಲ್ಲಿ ಒಡಿಶಾ ರಾಜ್ಯದ ಓರ್ವ ಪ್ರವಾಸಿ ಸಾವನ್ನಪ್ಪಿದ ಘಟನೆ ಇಡೀ ರಾಜ್ಯವನ್ನೇ ಬೆಚ್ಚಿ ಬೀಳಿಸಿದೆ. ಆರೋಪಿಗಳು ಕೇವಲ 100 ರೂಪಾಯಿಗಾಗಿ ಬೇಡಿಕೆ ಇಟ್ಟು ಅತ್ಯಾಚಾರ ಕೊಲೆ ಮಾಡಿದ್ದಾರೆ ಅನ್ನೋದು ವಿಷಾದನೀಯ. ಈ ಘಟನೆ ಕೊಪ್ಪಳ, ಹಂಪಿ ಹಾಗೂ ಆನೆಗುಂದಿಗೆ ಬರುವ ದೇಶ ವಿದೇಶಿ ಪ್ರವಾಸಿಗರಲ್ಲಿ ಭಯ, ಆತಂಕವನ್ನು ಹೆಚ್ಚು ಮಾಡಿದೆ. ಇನ್ನು ಸಾಣಾಪುರ್ ಗ್ರಾಮದಲ್ಲಿ ನಡೆದ ಘಟನೆ ಬಗ್ಗೆ ಮಹಿಳೆಯರನ್ನೇ ದೂಷಣೆ ಮಾಡಲಾಗ್ತಾ ಇದೆ. ಅಷ್ಟೊಂದು ನಡುರಾತ್ರಿಯಲ್ಲಿ ಹೋಮ್ ಸ್ಟೇ ಮಾಲಕಿ ಪ್ರವಾಸಿಗರನ್ನ ಕರೆದುಕೊಂಡಿದ್ದು ತಪ್ಪು ಅಂತ ಸಾಣಾಪುರ ರೆಸಾರ್ಟ್ ಹಾಗೂ ಹೋಮ್ ಸ್ಟೇ ಮಾಲೀಕರು ಸ್ಥಳೀಯ ಸಂತ್ರಸ್ತ ಯುವತಿಯನ್ನ ದೂಷಿಸುತ್ತಿದ್ದಾರೆ. ಈ ಬಗ್ಗೆ ಮಹಿಳಾ ಹೋರಾಟಗಾರರು ಮಾತಾಡಿದ್ದಾರೆ.
ಸಣಾಪುರದಲ್ಲಿ ನಡೆದಿರುವಂಥ ಘಟನೆ ಏನು ಇತ್ತೀಚೆಗೆ ಮಾರ್ಚ್ 6, ಮಾರ್ಚ್ 8ಕ್ಕೆ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಮಾರ್ಚ್ 6ನೇ ತಾರೀಕಿಗೆ ಸಣಾಪುರದಲ್ಲಿ ನಡೆದಿದೆ. ಇಂಥ ಸಾವಿರಾರು ಘಟನೆಗಳು ಬೇರೆ ಬೇರೆ ಕಡೆ ಎಲ್ಲ ಕಡೆ ನಡೆದಿರುತ್ತೆ, ಬೆಳಕಿಗೆ ಬಂದಿಲ್ಲ. ಆದರೆ ಇಸ್ರೇಲ್ ಮಹಿಳೆ ಮತ್ತು ವಿದೇಶಿ ಮಹಿಳೆ ಮೇಲೆ, ಅದರಲ್ಲಿ ನಮ್ಮ ಹಂಪಿ ಟೂರಿಸಂ ಕ್ಷೇತ್ರದಲ್ಲಿ ನಡೆದಿರೋ ಕಾರಣಕ್ಕೆ ಇದು ಹೆಚ್ಚು ಬೆಳಕಿಗೆ ಬಂದಿದೆ. ಇದು ಈ ಘಟನೆ ಬೆಳಕಿಗೆ ಬಂದಾದ್ಮೇಲೆ ಸುಮಾರು ಜನದ ಇದು ಏನಂದರೆ, 10:30ಗೆ ರಾತ್ರಿ ಯಾಕೆ ಹೋಗಬೇಕಾಗಿತ್ತು, ಏನು ಅವಶ್ಯಕತೆ ಇತ್ತು ಅಷ್ಟು ಅಲ್ಲ, ನಿಮಗೆ ಆದಾಯ ಬೇಕು ಟೂರಿಸ್ಟ್ ಪ್ಲೇಸಿಂದ. ಅಲ್ಲಿ ಎಲ್ಲ ಅದಕ್ಕೆಲ್ಲ ಎಲ್ಲ ವ್ಯಾಪಾರಸ್ಥರ ಸಂಬಂಧ ಲಿಂಕ್ ಇದೆ, ಎಲ್ಲ ಇದೆ. ಸೊ ನೀವು ಟೂರಿಸ್ಟ್ ಪ್ಲೇಸ್ ಅದಾದಮೇಲೆ ನಿಮಗೆ ಪ್ರವಾಸೋದ್ಯಮಕ್ಕೆ ಒಂದು ಆದಾಯ ಬರಬೇಕು ಅಂದರೆ ನೀವು ಪ್ರೊಟೆಕ್ಷನ್ ಕೊಡಬೇಕಾಗುತ್ತೆ. ಅದು ಎಲ್ರದ್ದು ಜವಾಬ್ದಾರಿನೂ ಕೂಡ ಹೌದು. ಸೊ ಅಲ್ಲಿ ಅವ್ರು ಯಾಕೆ ಹೋಗಿದ್ರು, ಏನು ಹೋಗಿದ್ರು? ಹಾಗಾದರೆ ಬೆಳಕಿನಲ್ಲಿ ಹೆಣ್ಮಕ್ಳ ಮೇಲೆ ಬೆಳಕಲ್ಲಿ ಬೆಳಗ್ಗೆ ಮಧ್ಯಾಹ್ನ ನಡೆದಿಲ್ವಾ, ಘಟನೆಗಳೇ ನಡೆದಿಲ್ವಾ? ಬಸ್ ಸ್ಟ್ಯಾಂಡ್ಗಳಲ್ಲಿ, ರೈಲ್ವೆ ಸ್ಟೇಷನ್ಗಳಲ್ಲಿ, ಸಾರ್ವಜನಿಕ ಸ್ಥಳಗಳಲ್ಲಿ ಹಾಡು ಹಗಲೇ ಹೆಣ್ಮಕ್ಳ ಮೇಲೆ ಲೈಂಗಿಕ ದೌರ್ಜನ್ಯಗಳು ನಡೀತಾ ಇದೆ. ಹಾಗಾದ್ರೆ ಹಗಲತ್ತು ಕೂಡ ಹೆಣ್ಮಕ್ಳು ಹೊರಗಡೆ ಹೋಗೋದು ಬೇಡ ಅಂತ ಹೇಳ್ತೀರಾ ಮುಂದಿನ ದಿನಗಳಲ್ಲಿ? ಸೊ ಇದು ಯೋಚನೆಗಳು, ಮನಸ್ಥಿತಿಗಳು ಎಲ್ಲಿಗೆ ಹೋಗ್ತಾ ಇದೆ? ಸೊ ಹಾಗಾಗಿ ನಮ್ಮ ಕಾನೂನುಗಳು ಹೆಚ್ಚು ಸ್ಟ್ರೆಂಥನ್ ಆಗೋದು ಮುಖ್ಯ ಇದೆ. ಜೊತೆಗೆ ನೀವು ಟೂರಿಸಂ ಕ್ಷೇತ್ರದಲ್ಲಿ ಟೂರಿಸಂ ಸಂಬಂಧಪಟ್ಟಿರುವಂಥ ಎಲ್ಲ ಕಡೆ ನೀವು ಎಷ್ಟು ಜೆಂಡರ್ ಸೆನ್ಸಿಟೈಸ್ ಮಾಡ್ತಾ ಇದ್ದೀರಾ? ಸೊ ಯಾವ ಥರದಲ್ಲಿ ಅದಕ್ಕೆ ಎಲ್ಲ ಇಲಾಖೆಗಳು ಜವಾಬ್ದಾರರಾಗಿದ್ದೀರಾ? ಸೊ ಜೆಂಡರ್ ಸೆನ್ಸಿಟಿವ್ ಅನ್ನೋದು ಒಂದು ಇಲಾಖೆಗಳಿಗೆ ಅದು ಒಂಥರ ಬೇಡವಾದ ವಿಷಯ ಅನ್ನೋ ಥರದ್ದು ಆಗೋಗ್ಬಿಟ್ಟಿದೆ. ಸೊ ಅದನ್ನು ಕೂಡ ಒಂದು ಪಾರ್ಟ್ ಆಗಿ ಇಲ್ಲಿ ತರಲೇಬೇಕು. ಎಲ್ಲ ಕಡೆ ಜೆಂಡರ್ ಸೆನ್ಸಿಟಿವ್ ನೀವು ಮಾಡಿಲ್ಲ ಅಂದರೆ ಈ ಘಟನೆಗಳು ಇನ್ನೂ ಹೆಚ್ಚು ನಡೀತಾನೆ ಇರುತ್ತೆ. ಮತ್ತು ಬೆಳಕಿಗೆ ಬರದೇ ಇರುವಂಥ ಘಟನೆಗಳು ಇನ್ನು ಎಷ್ಟು ಇರ್ತಾವೋ. ಅದೇ ಸಾಮಾನ್ಯ ಮಹಿಳೆಯರ ಮೇಲೆ ಆಗಿದ್ರೆ ಈ ಥರ ಇದು ಬಳಕೆಗೆ ಬರ್ತಾ ಇದ್ದಿಲ್ಲ. ಅಟ್ಲೀಸ್ಟ್ ಆ ಮಹಿಳೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಾವು ಹೇಳ್ತೀವಿ ದೊಡ್ಡ ನಮ್ಮ ದೇಶ, ಸಂಸ್ಕೃತಿ ಅದು ಎಲ್ಲ ಅಂತ. ಆದರೆ ನೀವು ವಿದೇಶಿ ಮಹಿಳೆಯರನ್ನು ಕೂಡ ಗೌರವದಿಂದ ನಡ್ಸ್ಕೊಂಡಿಲ್ಲ. ಜೊತೆಗೆ ಅಲ್ಲಿ ಜೊತೆ ಇರುವಂಥ ಅಲ್ಲಿ ಹೋಮ್ ಸ್ಟೇ ಮಾಲೀಕರು ಇರುವಂಥ ಹೆಣ್ಮಗಳು ಯಾಕೆ ಕರ್ಕೊಂಡು ಹೋಗ್ಬೇಕಾಗಿತ್ತು ಏನು ಅಂತ. ಹಂಗಾದ್ರೆ ಪುರುಷರು ಹೊರಗಡೆ ಇರ್ಬೋದು, ಹೆಣ್ಮಕ್ಳು ಮಾತ್ರ ಹೊರಗಡೆ ಹೋಗಂಗಿಲ್ಲ. ಜೊತೆಗೆ ಪ್ರವಾಸೋದ್ಯಮ ಇಲ್ಲ ನಮಗೆ ಹೆಚ್ಚು ಲಾಭ ತಂದ್ಕೊಡ್ಬೇಕು ಅಂತ. ಸೊ ನೀವು ನಿಮ್ಮ ಜವಾಬ್ದಾರಿಗಳಿಂದ ಅಲ್ಲಿ ಸುತ್ತಮುತ್ತಲವ್ರ ಜವಾಬ್ದಾರಿನೂ ಇದೆ, ಪೊಲೀಸ್ ಇಲಾಖೆ ಜವಾಬ್ದಾರಿ ಇದೆ, ಪ್ರವಾಸೋದ್ಯಮ ಇಲಾಖೆದು ಜವಾಬ್ದಾರಿ ಇದೆ. ಸೊ ಇದೆಲ್ಲ ಇಲಾಖೆಗಳು ಒಟ್ಟಾಗಿ ಜೆಂಡರ್ ಸೆನ್ಸಿಟಿವಿಟಿ ಬಗೆಗೆ ಎಲ್ಲಿವರೆಗೆ ಯೋಚನೆ ಮಾಡಲ್ವೋ ಅಲ್ಲಿವರೆಗೆ ಯಾವುದು ಕೂಡ ಹೆಣ್ಮಕ್ಳಿಗೆ ಸುರಕ್ಷತೆ ಇಲ್ಲ. ಅದು ಹಗಲಾಗ್ಲಿ, ರಾತ್ರಿ ಆಗಲಿ, ಬೆಳಕಾಗ್ಲಿ. ಸೊ ಅದ್ರ ಬಗ್ಗೆ ನಾವು ಯೋಚನೆ ಮಾಡದೇ ಇದ್ರೆ ಸೊ ಇದಕ್ಕೆ ಅಂತ್ಯ ಇಲ್ಲ ಅಂತ ಅನ್ಸುತ್ತೆ. ಮತ್ತೆ ಈಗ ಇಂಥ ಘಟನೆಗಳಾಗಿದ್ದಾದ್ಮೇಲೆ ಪೊಲೀಸ್ ಇಲಾಖೆ ಇರ್ಬೋದು, ಕೋರ್ಟ್ ವ್ಯವಸ್ಥೆ ಅಥವಾ ಇರ್ಬೋದು, ನಮ್ಮ ನ್ಯಾಯಾಲಯ ಇರ್ಬೋದು, ಅದು ಎಷ್ಟು ಬೇಗನೆ ಬಗೆಹರಿಸ್ತಾ ಇದ್ದಾವೆ. ಆ ಇಡೀ ಪ್ರಕ್ರಿಯೆ ಒಂದು ಹೆಣ್ಮಕ್ಳ ಮೇಲೆ ಅತ್ಯಾಚಾರ, ಲೈಂಗಿಕ ಕಿರುಕುಳ ಆದ್ಮೇಲೆ ಅದರಿಂದ ಅವ್ರು ಅನುಭವಿಸೋದಿದೆಯಲ್ಲ ಈ ನ್ಯಾಯಾಲಯ, ಪೊಲೀಸ್ ವ್ಯವಸ್ಥೆಯಿಂದ, ಅದು ಎಷ್ಟು ಸೂಕ್ಷ್ಮವಾಗಿ ನಡ್ಸ್ಕೊಳ್ಳಾಗ್ತಾ ಇದೆ. ಸೊ ಅದೇ ಅವ್ರಿಗೆ ಎಷ್ಟು ಒತ್ತಡನ ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಅದರಿಂದ ಹಿಂದಕ್ಕೆ ಕೇಸ್ಗಳು ಮಾಡೋಕ್ಕೇನೆ ಹೆಣ್ಮಕ್ಳು ಹಿಂದಕ್ಕೆ ಸರಿತಾ ಇದ್ದಾರೆ. ಸೊ ಇವೆಲ್ಲವೂ ಕೂಡ ಹೆಚ್ಚು ತ್ವರಿತವಾಗಿ ನಾವು ಯೋಚನೆ ಮಾಡದೇ ಇದ್ರೆ ಸೊ ಪ್ರತಿ ಮನೆಯ ಹೆಣ್ಣು ಮಗಳು ಅಥವಾ ಪ್ರತಿ ಮನೆ ಗಂಡು ಮಕ್ಕಳು ಕೂಡ ಮುಂದಿನ ದಿನಗಳಲ್ಲಿ ಸುರಕ್ಷಿತ ಇಲ್ಲ. ಸೊ ಹಾಗಾಗಿ ಎಲ್ರೂ ಕೂಡ ಜೆಂಡರ್ ಸೆನ್ಸಿಟಿವ್ ಬಗ್ಗೆ ಅಧಿಕಾರಿಗಳಿರಲಿ, ಸಚಿವರಿರಲಿ, ಸಣ್ಣ ಮಟ್ಟದ ಪ್ರತಿಯೊಬ್ಬರ ನಾಗರಿಕರಿರಲಿ, ಇದ್ರ ಬಗ್ಗೆ ಯೋಚನೆ ಮಾಡಬೇಕಾಗುತ್ತೆ. ಕೆಲವೊಮ್ಮೆ ಅಧಿಕಾರಿಗಳು ಮಿನಿಸ್ಟ್ರಿಗಳನ್ನೇ ಅಥವಾ ನ್ಯಾಯಾಲಯನೇ ಕೂಡ ಹೆಣ್ಮಕ್ಳು ಯಾಕೆ ಹೊರಗಡೆ ಹೋಗಿದ್ರು, ಅಂತ ಬಟ್ಟೆ ಹಾಕಿದ್ರು, ಇಂಥ ಬಟ್ಟೆ ಹಾಕಿದ್ರು ಅಂತ ಹೇಳಿಕೆಗಳು ಕೊಡ್ತಾ ಇದ್ರೆ, ಇಷ್ಟು ಅನ್ಸೆನ್ಸಿಟಿವ್ ಆಗಿ ನೀವು ಮಾತಾಡಿದ್ರೆ ಸೊ ಇದು ಸಾಮಾನ್ಯ ಜನರ ಮೇಲೆ ಅದು ಬೇರೆ ಥರನೇ ಎಫೆಕ್ಟ್ ಆಗುತ್ತೆ. ಅವರ ಹೆಣ್ಣು ಮಕ್ಕಳ ದೇಹ ಅವ್ರ ಹಕ್ಕು ಅಂತ ಇನ್ನು ಹೆಚ್ಚು ಯೋಚನೆ ಕೊಡುತ್ತೆ. ಜೊತೆಗೆ ಪ್ರವಾಸೋದ್ಯಮ ಸುತ್ತಮುತ್ತಲು ತುಂಬ ಗಾಂಜಾ ಸೇವನೆ ಇರ್ಬೋದು, ಇದು ಯಾವುದೇ ಇಲ್ಲೀಗಲ್ ಆಗಿ ನಡೀತಾ ಇದೆ. ಸೊ ಅದ್ರ ಬಗ್ಗೆನೂ ಕೂಡ ಎಲ್ಲಿ ಚರ್ಚೆ ನಡೀತಾ ಇದೆ, ಹೇಗೆ ಮಾಡ್ತಾ ಇದೆ ಇಲಾಖೆ, ಹೇಗೆ ನಿಭಾಯಿಸ್ತಾ ಇದೆ ಅನ್ನೋದು ಇದು ಕೂಡ ತುಂಬ ಮುಖ್ಯ.
ಸ್ನೇಹಿತರೆ, ಇದು ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನ ಒಂದು ಸಣಾಪುರ ಗ್ರಾಮದಲ್ಲಿ ಏನು ಇವತ್ತು ಇಸ್ರೇಲ್ ಮೂಲದ ಮಹಿಳೆ ಮತ್ತು ಇವತ್ತು ಇಂಡಿಯಾದ ಮೂಲದ ಒಬ್ಬ ಮಹಿಳೆ ಮೇಲೆ ಅತ್ಯಾಚಾರ ಘಟನೆ ನಡೀತು. ಇವತ್ತು ಹೆಣ್ಮಕ್ಳನ್ನ ನೋಡುವಂಥ ದೃಷ್ಟಿಕೋನ ಇವತ್ತು ಬದಲಾಗ್ತಾ ಇದೆ. ಯಾಕಂತಂದರೆ ಇವತ್ತು TV, internet, ಮೊಬೈಲ್ಗಳಲ್ಲಿ ಇವತ್ತು ಹೆಣ್ಮಕ್ಳನ್ನ ವ್ಯಾಪಕವಾಗಿ ಇವತ್ತು ಕೆಳಮಟ್ಟದಲ್ಲಿ ತೋರಿಸುವಂಥದ್ದು ನಡೀತಾ ಇದೆ. ಇದರಿಂದ ಇವತ್ತು ಯುವ ಜನರು, ವಿದ್ಯಾರ್ಥಿಗಳು ಇವತ್ತು ಮೊಬೈಲ್ ಅಡಾಪ್ಟಿಂದ ಇವತ್ತು ಎಲ್ಲ ಹಾಳಾಗ್ತಾ ಇದೆ, ಸಂಸ್ಕೃತಿ ಎಲ್ಲ ಹಾಳಾಗ್ತಾ ಇದೆ. ಇವತ್ತು ಈ ಥರ ಘಟನೆಗಳಾದಾಗ ಕೆಲವೊಬ್ರು ಹೇಳ್ತಾರೆ, ಇವತ್ತು ಅಷ್ಟೊತ್ತು 10 ಗಂಟೆ ಸುಮಾರಲ್ಲಿ ಅವಳು ಯಾಕೆ ಅಲ್ಲಿ ಹೋಗಬೇಕು ಅಂಥೇಳಿ ಈ ಥರದ್ದು ಸಾಕಷ್ಟು ನಾವು ಕೇಳ್ತಾ ಇದ್ದೀವಿ. ಆಮೇಲೆ ಇವತ್ತು ಅವರು ಹಾಕೊಳ್ತಕ್ಕಂಥ ಬಟ್ಟೆ ಬಗ್ಗೆ ಇವತ್ತು ಮಾತಾಡ್ತಾ ಇದ್ದಾರೆ. ಬಟ್ ಇವತ್ತು ಘಟನೆಗಳಾಗ್ತಿರೋದು ಈ ಥರ ಅಶ್ಲೀಲ ವಿಡಿಯೋ ವೆಬ್ಸೈಟ್ಗಳನ್ನು ಹರಿಬಿಡೋದ್ರಿಂದ ಆಗ್ತಾ ಇರೋದು ಮೇನು ಇವತ್ತು ಕಾರಣ ಆಗಿದೆ. ಇನ್ನೊಂದು ಕಡೆ ಇವತ್ತು ಡ್ರಿಂಕ್ಸ್ ಮಾಡಿಬಿಟ್ಟು ಅತ್ಯಾಚಾರ ದೌರ್ಜನ್ಯ ಮಾಡುವಂಥ ಒಂದು ಇದು ನೋಡ್ತಾ ಇದ್ದೀವಿ. ಇವತ್ತು ಸಣಾಪುರದಲ್ಲಿ ಏನಾಗಿದೆ ಅಂತಂದರೆ, ಇವತ್ತು ಇಸ್ರೇಲ್ ಮೂಲದ ಮಹಿಳೆ ಪ್ರವಾಸಿ ತಾಣಕ್ಕೆ ಅಂತ ಬಂದಾಗ ಅವರು ಅಲ್ಲಿ ಸುಮಾರು 10 ಗಂಟೆಗೆ ಒಂದು ಕೆರೆ ಹತ್ರ, ಸಣಾಪುರ ಕೆರೆ ಅದು ಟೂರಿಸ್ಟ್ ಪ್ಲೇಸ್ ಆಗಿರೋದ್ರಿಂದ ಅಲ್ಲಿ ಅವರು ವೀಕ್ಷಣೆ ಮಾಡೋದಕ್ಕಂತ ಹೋಗಿದ್ದಾಗ 3 ಜನ ಇಲ್ಲಿ ಲೋಕಲ್ ಹುಡುಗರು ಬೈಕ್ ತೊಗೊಂಡೋಗಿ ಅವರನ್ನು ನೋಡಿಬಿಟ್ಟು ಅಲ್ಲಿ ಪೆಟ್ರೋಲ್ ಖಾಲಿ ಆಗಿದೆ, ನಮಗೆ ಪೆಟ್ರೋಲ್ಗೆ ಅಮೌಂಟ್ ಕೊಡಿ ಅಂತೇಳಿ ಅವರು ಪೀಡಿಸಿದ್ದಾರೆ. ಆ ಕಾರಣಕ್ಕೆ ಅವರು ಇಲ್ಲ, ನಮ್ಮ ಕಡೆ ದುಡ್ಡಿಲ್ಲ, ಕೊಡೋಕ್ಕಾಗಲ್ಲ ಅಂತ ಹೇಳಿದಾಗ ಅಲ್ಲಿರುವಂಥ 3 ಜನ ಅವರು ಯಾರು ಪ್ರವಾಸಿಗರು ಏನು ಬಂದಿದ್ದರು ಅವ್ರ ಜೊತೆ 3 ಜನ ಹುಡುಗರು ಸಹ ಇದ್ದರು. ಅವರನ್ನು ಕೆರೆಗೆ ತಳ್ಳಿಬಿಟ್ಟು ಇಲ್ಲಿ ಇರ್ತಕ್ಕಂಥ ಇಬ್ಬರು ಹೆಣ್ಮಕ್ಳ ಮೇಲೆ ಅತ್ಯಾಚಾರ ಮಾಡಿ ಅಲ್ಲಿಂದ ಪರಾರಿ ಆಗಿದ್ದಾರೆ. ಇವತ್ತು ಹೆಣ್ಮಕ್ಳ ಮೇಲೆ ದೌರ್ಜನ್ಯಗಳು, ಅತ್ಯಾಚಾರಗಳು ಸಾಕಷ್ಟು ಆಗ್ತಾ ಇದ್ದವು. ಇದರಿಂದ ಇವತ್ತಲ್ಲಿ ಪ್ರವಾಸಿಗರು ಕೂಡ ಅವ್ರ ಮೇಲೆ ಕೂಡ ಪರಿಣಾಮ ಬೀರ್ತಾ ಇದೆ. ಇವತ್ತು ಹೆಣ್ಮಕ್ಳು ಪ್ರವಾಸಕ್ಕೆ ಬರೋದನ್ನು ಇವತ್ತು ಹಿಂದೇಟು ಹಾಕ್ತಾ ಇದ್ದಾರೆ. ಆಮೇಲೆ ಇವತ್ತು ಗಂಗಾವತಿ ಭಾಗದಲ್ಲಿ ಹೋಮ್ ಸ್ಟೇ ಅದು ಅಂತ ಒಂದು ಮಹಿಳೆಯರ ಮೇಲೆ ಕೂಡ ಈ ಥರ ಆಗಿರೋದ್ರಿಂದ ಅವರ ಒಂದು ಬಿಸ್ನೆಸ್ ಮೇಲೆ ಕೂಡ ಪರಿಣಾಮ ಬೀರ್ತಾ ಇದೆ. ಇನ್ನೊಂದು ಇವತ್ತು ಎಲ್ಲ ಹೆಣ್ಮಕ್ಳ ಮೇಲೆ ಇವತ್ತು ಇಡೀ ಕೊಪ್ಪಳ ತೊಗೊಂಡ್ರೆ ಇವತ್ತು ಅಂಥ ಘಟನೆಗಳು ನೋಡಿಬಿಟ್ಟು ಇವತ್ತು ತುಂಬಾ ಜನ ಇದಾಗಿದ್ದಾರೆ. ಇಂಥ ಘಟನೆಗಳು ನಡಿಬಾರ್ದು, ಯಾವುದೇ ಹೆಣ್ಮಕ್ಳ ಮೇಲೆ ಕೂಡ ಈ ಥರ ಘಟನೆಗಳು ನಡಿಬಾರ್ದು ಅಂತೇಳಿ ನಾವು ಕೂಡ AIMSS ಇಂದ ಖಂಡಿಸಿ ನಾವು ಕೂಡ ಪ್ರೆಸ್ ನೋಟ್ನ ನಾವು ಕೊಟ್ಟಿದ್ದೀವಿ. ಇನ್ನೊಂದು ಕಡೆ ಇವತ್ತು ನಾವು ಎಲ್ಲ ಯಾವುದೇ ಘಟನೆಗಳಾದಾಗಲೂ ಕೂಡ ನಾವು ಕೊಪ್ಪಳದಲ್ಲಿ ಧ್ವನಿ ಎತ್ತುತ್ತಾ ಇದ್ದೀವಿ. ಇಷ್ಟು ಇದು ಸಣಾಪುರ ಘಟನೆ ನಡೆದಿದ್ದಾಗ ನಾವು ಕೂಡ ಪ್ರತಿಧ್ವನಿ ಎತ್ತಿದ್ದೀವಿ ಅಂತ ಹೇಳ್ತೀನಿ.
ಸ್ನೇಹಿತರೆ, ಇವತ್ತು ಏನು ಗಂಗಾವತಿ ತಾಲೂಕಿನ ಸಣಾಪುರ ಗ್ರಾಮದಲ್ಲಿ ಇಬ್ಬರು ಯುವತಿ ಮೇಲೆ ಏನು ಅತ್ಯಾಚಾರ ಆಗಿದೆ. ಜೊತೆಗೆ ಇನ್ನು ಅವ್ರ ಜೊತೆಗಿದ್ದಂಥ ಮೂವರು ಯುವಕರ ಮೇಲೆ ಕೆರೆಗೆ, ಸಣಾಪುರ ಕೆರೆಯಲ್ಲಿ ದಬ್ಬಿದ್ದಾರೆ. ಅದು ಯಾಕಾಗಿದೆ ಅಂದರೆ, ಇವತ್ತು ಅಲ್ಲಿರುವಂಥ ಸ್ಥಳೀಯರು ಮೂವರು ಅಲ್ಲಿ ಅವ್ರನ್ನ ಪೆಟ್ರೋಲ್ ಬೇಕಂತ ಕೇಳಿದಾಗ ಅವ್ರು ದುಡ್ಡು ಕೊಡ್ಲಾರಕ್ಕೆ ಸಂದರ್ಭದಲ್ಲಿ ಈ ಘಟನೆ ನಡೆದಿದೆ.
ಅಲ್ಲಿರುವಂಥ ಕೆಲವು ಸ್ಥಳೀಯರು ಹೇಳ್ತಿರೋದು ಯಾಕೆ 10 ಗಂಟೆಗೆ
ನಿಮ್ಮ eedina.com ನಮ್ಮ ಕರ್ನಾಟಕ ಎಂಬ ವಿಶೇಷ ಸಂಚಿಕೆಯನ್ನು ನಿಮಗಾಗಿಯೇ ಹೊರತಂದಿದೆ. ಕರ್ನಾಟಕದ 50 ವರ್ಷಗಳ ಎಲ್ಲ ವಿಷಯಗಳನ್ನು ಒಮ್ಮೆಗೆ ಓದಿ, ನಿಮ್ಮ ಮಕ್ಕಳಿಗೂ ಓದಿಸಿ. ಇನ್ನೇಕೆ ತಡ, ಕರೆ ಮಾಡಿ ಅತ್ಯುತ್ತಮ ಪುಸ್ತಕವನ್ನು ನಿಮ್ಮದಾಗಿಸಿಕೊಳ್ಳಿ.
ಹೋದ್ಲು ಅನ್ನೋದು. ಇದು ಏನಂದರೆ ಇವಾಗ ಅವರು 10 ಗಂಟೆಗೆ ಹೋಗಿದ್ದಾರೆ, ಇವತ್ತು ರಾತ್ರಿ ಟೈಮ್ ಹೋಗಿದ್ದಾರೆ, ಆ ಪ್ರಶ್ನೆ ಅಲ್ಲ. ಇವತ್ತು ಹಗಲು ಟೈಮಲ್ಲಿ ಕೂಡ ಇವತ್ತು ಸಣ್ಣ ಮಕ್ಕಳಂದೇ ಇವತ್ತು ಘಟನೆಗಳು ನಡೀತಾ ಇದ್ದಾವೆ. ಇವತ್ತು ನೋಡ್ರಿ, ಇವತ್ತು ವರ್ಕ್ ಮಾಡೋಂಥ ಪ್ಲೇಸಲ್ಲಿ ನಡೀತಾ ಇದ್ದಾವೆ, ಗುಡಿಗಳಲ್ಲಿ ನಡೀತಾ ಇದ್ದಾವೆ, ಬಸ್ಗಳಲ್ಲಿ ನಡೀತಾ ಇದ್ದಾವೆ. ಸಾಕಷ್ಟು ಇಂಥ ಘಟನೆಗಳು ನೋಡ್ತಾ ಇದೀವಿ ನಾವು. ಅವರು ಡೇ ಟೈಮಲ್ಲಿ ಹೋಗಿದ್ದಾರೋ ರಾತ್ರಿ ಹೋಗಿದ್ದಾರೋ ಅದು ಪ್ರಶ್ನೆ ಅಲ್ಲ ಸ್ನೇಹಿತರೆ. ಇವತ್ತು ಅವರು ಆಗಿರೋ ಘಟನೆ ಇವತ್ತು ನಾವು ಖಂಡಿಸ್ತಾ ಇದೀವಿ. ಯಾಕಂದರೆ ಒಟ್ಟಾರೆಯಾಗಿ ಸಮಾಜದಲ್ಲಿ ಒಳ್ಳೆಯ ಇವತ್ತು ಕಲ್ಚರ್ ಬೆಳಿಬೇಕು, ಒಳ್ಳೆಯ ಇವತ್ತು ವ್ಯಾಲ್ಯೂಸು ಎಥಿಕ್ಸು ಬೆಳಿಬೇಕಂತ ನಾವೆಲ್ಲ ಕಡೆ ಮಹಾನ್ ವ್ಯಕ್ತಿಗಳ ಕಾರ್ಯಕ್ರಮ ಕೂಡ ಮಾಡ್ತಾ ಇರ್ತೀವಿ. ಜೊತೆಗೆ ಇವತ್ತು ನೋಡ್ತಾ ಇದ್ವಿ, ದಿನೇ ದಿನೇ ಇವತ್ತು ಸಾಕಷ್ಟು ಇಂಥ ಘಟನೆಗಳು ನಡೀತಾ ಇದ್ದಾವೆ. ಇವತ್ತು 7 ವರ್ಷದ ಬಾಲಕಿಯಿಂದ ಹಿಡಿದು 70 ವರ್ಷದ ಮುದುಕಿ ಮೇಲೆ ಇವತ್ತು ಅತ್ಯಾಚಾರಗಳು ಆಗ್ತಾ ಇದಾವೆ. ಯಾಕೆ ಆಗ್ತಾ ಇದಾವೆ ಅಂದರೆ ಇವತ್ತು ಫೋನಲ್ಲಿ ಬರುವಂಥ ಅಶ್ಲೀಲತೆಗಳು ಬ್ಯಾನ್ ಆಗಬೇಕು, ಅಶ್ಲೀಲ ಸಿನಿಮಾ ಸಾಹಿತ್ಯಗಳನ್ನು ಬ್ಯಾನ್ ಮಾಡಬೇಕಂತ ನಾವು ಹಲವಾರು ಕಾರ್ಯಕ್ರಮಗಳಲ್ಲಿ ಹಲವಾರು ಹೋರಾಟಗಳು ಕೂಡ ತಗೊಂಡಿದ್ದೀವಿ. ಇನ್ನೊಂದು ಕಡೆಗೆ ಇವತ್ತು ಏನೋ ಈ ಥರ ಘಟನೆಗಳನ್ನು ನಾವು ನೋಡ್ತಾ ಇದ್ವಿ. ಇವತ್ತು ಯಾಕೆ ಆಗ್ತಾ ಇದಾವೆ ಅಂದರೆ ಯುವಕರು ಇವತ್ತು ಮನಸ್ಥಿತಿ ಹಾಳಾಗ್ತಾ ಇದೆ, ಇನ್ನೊಂದು ರೀತಿಯಲ್ಲಿ ವಿಕೃತ ಮನಸ್ಥಿತಿ ಬರ್ತಾ ಇದೆ. ಯಾಕಾಗ್ತದೆ ಅಂತ ಈ ಸಿಸ್ಟಮಿಂದ ಹಿಡಿದು ಇವತ್ತು ಹಲವಾರು ಈ ವಿದ್ಯಾರ್ಥಿ ಯುವಕರನ್ನ ದಾರಿ ತಪ್ಪಿಸ್ತಾ ಇದ್ದಾರೆ. ಅದಿವತ್ತು ಹೋಗ್ಬೇಕು, ವಿದ್ಯಾರ್ಥಿಗಳಲ್ಲಿ ಒಳ್ಳೆಯ ವಿಚಾರಗಳು ತುಂಬಬೇಕಂದ್ರೆ ನಾವು ಭಗತ್ ಸಿಂಗು, ನೇತಾಜಿಯವರು, ಈಶ್ವರಚಂದ್ರ ವಿದ್ಯಾಸಾಗರು ಇಂಥ ಮಹಾನ್ ವ್ಯಕ್ತಿಗಳ ವಿಚಾರಗಳು ತೊಗೊಂಡು ಹೋಗೋ ನಿಟ್ಟಿನಲ್ಲಿ ನಾವೆಲ್ಲ ಕಡೆ ಕಾರ್ಯಕ್ರಮಗಳು ಜೊತೆಗೆ ಅಶ್ಲೀಲತೆಗಳನ್ನು ನಾವು ಖಂಡಿಸ್ತಾ ಇದ್ದೀವಿ. ಈ ಥರ ಹೇಳಿ ನನ್ನ ಮಾತುಗಳು ಮುಗಿಸ್ತೀನಿ.
ಇತ್ತೀಚೆಗೆ ನಡೆದಂತಹ ಗಂಗಾವತಿ ತಾಲೂಕಿನ ಸಣಾಪುರದ ಹತ್ತಿರ ಒಂದು ಹೋಮ್ ಸ್ಟೇಯಲ್ಲಿ ನಡೆದಂತಹ ಒಂದು ವಿಷಾದನೀಯ ಘಟನೆ ಮತ್ತು ಅತ್ಯಂತ ಕ್ರೂರತ್ವದ ಒಂದು ಘಟನೆ ಅಂತ ಆ ಒಂದು ಹೋಮ್ ಸ್ಟೇ ಮಾಲೀಕಳು ಮತ್ತು ಹಾಗೂ ಒಡಿಸ್ಸಾದ ಒಬ್ಬ ಯುವಕನ ಕೊಲೆ ಹಾಗೂ ಒಬ್ಬ ಇಸ್ರೇಲಿ ಯುವತಿಯ ಮೇಲೆ ಆಗಿರುವಂತಹ ಸಾಮೂಹಿಕ ಅತ್ಯಾಚಾರ ಹಾಗೂ ಕೊಲೆಯನ್ನು ನಾನು ಖಂಡಿಸ್ತಾ, ಇದು ಈ ಒಂದು ಭಾಗ ನಾನು ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದವಳಾಗಿರೋದ್ರಿಂದ ಹೇಳ್ತಾ ಇದ್ದೀನಿ. ಸುಮಾರು ವರ್ಷದಿಂದ ಕಳೆದ ಅಂಜನಾದ್ರಿ ಬೆಟ್ಟ ಪ್ರಚಲಿತಕ್ಕೆ ಬರುವುದಕ್ಕಿಂತ ಮುಂಚೆನೂ ಕೆಲವು ಗಾಂಜಾ ಇರ್ಬೋದು, ಈ ಥರದ ಒಂದು ಚಟುವಟಿಕೆಗಳು, ಅಫೀಮ್ ಇರ್ಬೋದು, ಈ ಥರ ಚಟುವಟಿಕೆಗಳು ನಿರಂತರ ನಡೀತಾ ಇದೆ, ಈಗಲೂ ಇದೆ, ಹಿಂದೆನೂ ಇತ್ತು ಅನ್ನೋ ಮಾತು ನಿರಂತರವಾಗಿದೆ. ಅದಕ್ಕೆ ಅನೇಕ ಬಾರಿ ಪೊಲೀಸರು ದಾಳಿ ಮಾಡಿದ್ದಾರೆ. ಅಲ್ಲಿರುವಂಥ ವಿರೂಪಾಪುರ ಗಡ್ಡಿಯಲ್ಲಿರುವಂತಹ ಕೆಲವು ಹೋಮ್ ಸ್ಟೇಗಳನ್ನು ಮತ್ತು ಹೋಟೆಲ್ಗಳನ್ನು ತೆರವುಗೊಳಿಸಿದ್ದಿರ್ಬೋದು. ಇವೆಲ್ಲವೂ ಈಗಾಗಲೇ ನಮ್ಮ ಭಾಗದಲ್ಲಿ ನಡೆದಿರುವಂಥದ್ದು, ಅದು ಎಲ್ರಿಗೂ ಪ್ರಚಲಿತವಾಗಿ ಗೊತ್ತಿರುವಂಥ ವಿಷಯ. ಇಂತಹ ಒಂದು ಸಮಯದಲ್ಲಿ ಪೊಲೀಸ್ ಮುಂಚೆನೇ ಆ ಒಂದು ಪ್ರದೇಶ ಇಷ್ಟೊಂದು ಸೂಕ್ಷ್ಮ, ಅಲ್ಲಿ ಫೋಟೋಶೂಟ್ಗೆ ಹೋಗಿರೋರು ಎಷ್ಟೋ ಜನ ನದಿಗೆ ಬಿದ್ದು ತೀರ್ಕೊಂಡಿರೋ ಘಟನೆಗಳಿದ್ದಾವೆ. ಈ ಥರದ ಒಂದು ಘಟನೆ ಇದೇ ಮೊದಲ ಬಾರಿ ಆಗಿದ್ದು ಅಂತ ನಾನಂತೂ ಅಂದ್ಕೊಳ್ತಾ ಇದ್ದೀನಿ. ಹೀಗಿದ್ದಾಗ ಪ್ರವಾಸಿಗರು, ವಿದೇಶಿ ಪ್ರವಾಸಿಗರ ಜೊತೆ ಜೊತೆಗೆ ಈಗ ಅಂಜನಾದ್ರಿ ಬೆಟ್ಟದ ಒಂದು ಕ್ಷೇತ್ರಕ್ಕೆ ಬರುವಂಥ ಪ್ರವಾಸಿಗರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ವರ್ಷಕ್ಕೆ 40 ಲಕ್ಷಕ್ಕೂ ಮೀರಿದಂತಹ ಒಂದು ಜನಸಂಖ್ಯೆ, ಪ್ರವಾಸಿಗರ ಜನಸಂಖ್ಯೆ ಜಾಸ್ತಿ ಆದಾಗ ಅಲ್ಲಿ ಪೊಲೀಸರು ಅಗತ್ಯ ಕ್ರಮಗಳನ್ನು ಕೈಗೊಳ್ಳಬೇಕಿತ್ತು ಅಂತ ನನ್ನೊಂದು ಅನಿಸಿಕೆ. ಯಾಕೆ ಅಂತಂತಂದರೆ ಅಲ್ಲಿ ಚೆಕ್ ಪೋಸ್ಟ್ಗಳನ್ನು ಮಾಡೋದಿರ್ಬೋದು, ಅಥವಾ CCTVಗಳನ್ನು ಅಳವಡಿಸೋದಿರ್ಬೋದು, ಅಥವಾ ಅಲ್ಲಿ ಬಂದಿರೋರನ್ನ ತಪಾಸಣೆ ಮಾಡೋದಿರ್ಬೋದು. ಈ ಎಲ್ಲ ಕೆಲಸಗಳು ಆಗಬೇಕಾಗಿತ್ತೇನೋ, ಆಗಿದ್ದಿದ್ರೆ ಈ ಒಂದು ಅಚಾತುರ್ಯ ನಡೀತಿರ್ಲಿಲ್ವೇನೋ ಅಂತ ನನಗನ್ನಿಸ್ತಾ ಇದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಪೊಲೀಸ್ ಇಲಾಖೆ ಈ ಮಟ್ಟಿನಲ್ಲಿ ವಿಶೇಷ ಕಾಳಜಿ ತಗೊಂಡು ಈ ಒಂದು ಭಾಗದಲ್ಲಿ, ಯಾಕಂದ್ರೆ ಗುಡ್ಡ ಗಾಡು ಇರುವಂತಹ ಪ್ರದೇಶ, ನಿರ್ಜನವಾಗಿರುವಂತಹ ಪ್ರದೇಶ, ವಿದೇಶಿಗರು ಬಂದಿರೋರು ಅವರು ಸ್ವೇಚ್ಛೆಯಿಂದ ಅವರಿಗೆ ಸಮಯದ ಪರಿವಿರೋದಿಲ್ಲ. ಯಾಕಂದ್ರೆ ನಮ್ಮ ದೇಶದಂಗೆ ಉಳಿದ ದೇಶದಲ್ಲಿ ಇಂತಿಷ್ಟೇ ಸಮಯಕ್ಕೆ ಓಡಾಡಬೇಕು, ಹೀಗೇ ಇರಬೇಕು ಅನ್ನೋಂಥ ಕಟ್ಟಳೆಗಳು ಅಲ್ಲಿ ಆ ಒಂದು ದೇಶದಲ್ಲಿ ಅಲ್ಲಿರೋ ಪ್ರಜೆಗಳಿಗೆ ಇರೋದಿಲ್ಲ. ಅದು ಹೆಣ್ಣೆ ಇರಲಿ ಗಂಡೇ ಇರಲಿ. ಈಗ ಈ ಒಂದು ಕೃತ್ಯ, ಈ ಒಂದು ಘಟನೆ ಆದಮೇಲೆ ಜನಜನಿತವಾಗಿರುವಂತಹ ಅಲ್ಲಿಯ ಒಂದು ಗ್ರಾಮಸ್ಥರಿರ್ಬೋದು, ಉಳಿದವರು ಇರ್ಬೋದು, ಅವರೆಲ್ಲ ಮಾತಾಡ್ತಾ ಇರೋದೇನು ಅಂದರೆ, ಅಷ್ಟೊತ್ತಿನಾಗೆ ಆ ಹೆಣ್ಮಗಳು ಹೋಮ್ ಸ್ಟೇಗೆ ಯಾಕೆ ಹೋಗ್ಬೇಕಾಗಿತ್ತು, ಹೋಗ್ಬಾರ್ದಾಗಿತ್ತು, ಇವೆಲ್ಲ ನಮ್ಮ ದೇಶದಲ್ಲಿ ಸಿಗುವಂತಹ ಒಂದು ಟಿಪ್ಪಣಿಗಳು. ಆದರೆ ಹೊರದೇಶದವ್ರಿಗೆ ಇದು ಸಂಬಂಧ ಇರೋದಿಲ್ಲ. ಹಂಗಿದ್ದಾಗ ಹೆಣ್ಣು ಶತಮಾನಗಳಿಂದಲೂ ಸ್ವತಂತ್ರ ಇಲ್ಲ. ಅದು ಅತ್ಯಾಚಾರ ಆಗೋದು ರಾತ್ರಿನೇ ಆಗಬೇಕು ಅಂತೇನಿಲ್ಲ. ಎಷ್ಟೋ ಅತ್ಯಾಚಾರಗಳು ಹಾಡು ಹಗಲಿ ಸಾಮೂಹಿಕ ಅತ್ಯಾಚಾರ ನಡೆದ ಉದಾಹರಣೆಗಳಿದ್ದಾವೆ. ವಯಸ್ಸಿನ ಇತಿಮಿತಿ ಇರೋದಿಲ್ಲ, ಅಥವಾ ಅಂದ ಚಂದ ಇರೋದಿಲ್ಲ, ಜಾತಿ ಧರ್ಮ ಇರೋದಿಲ್ಲ. ಒಂದು ಮಹಿಳೆಗೆ ಅತ್ಯಾಚಾರ ಮಾಡೋದಕ್ಕೆ ಯಾವುದೇ ಕಾರಣಗಳು ಈ ದೇಶದಲ್ಲಿ ಬೇಕೇ ಆಗಿಲ್ಲ. ಅಂತಹ ಸಂದರ್ಭದಲ್ಲಿ ಇಂತಹ ಒಂದು ನಿರ್ಜನ ಪ್ರದೇಶದಲ್ಲಿ ಈ ಘಟನೆ ಆದಾಗ ಪೊಲೀಸರು ಅತಿ ಹೆಚ್ಚಿನ ಕಟ್ಟೆಚ್ಚರ ವಹಿಸಬೇಕಾಗಿತ್ತು ಅಂತ ನನ್ನ ಮೊದಲ ಒಂದು ಅನಿಸಿಕೆ. ಜೊತೆ ಜೊತೆಗೆ ಈ ಭಾಗದಲ್ಲಿ ಇತ್ತೀಚೆಗೆ ಹಂಪಿ ನಮಗೆ ಹತ್ರ ಇರೋದ್ರಿಂದ, ಈ ಕಡೆ ತೆಪ್ಪದಿಂದ ಹೋದ್ರೂ ಕೂಡ ಹತ್ರ ಮತ್ತು ತುಂಬ ಹತ್ರ ಆಗಿರೋದ್ರಿಂದ ವಿದೇಶಿ ಪ್ರವಾಸಿಗರ ಸಂಖ್ಯೆ ಜಾಸ್ತಿನೇ ಇರುತ್ತೆ. ಹಿಂಗಿದ್ದಾಗ ಪ್ರವಾಸೋದ್ಯಮ ಕೂಡ ಇದಕ್ಕೆ ಬೇಕಾಗಿರುವಂಥ ಎಲ್ಲ ಅನುಕೂಲಗಳಿರ್ಬೋದು, ಅಥವಾ ಈಗ ಏನು ಈ ಥರ ಒಂದು ಕೃತ್ಯಗಳು ನಡೆದೇ ಇರುವಂತಹ ಒಂದು ವ್ಯವಸ್ಥೆಯನ್ನು ಪ್ರವಾಸೋದ್ಯಮ ಇಲಾಖೆ ಕೂಡ ಮಾಡಬೇಕಾಗುತ್ತೆ. ಜೊತೆಗೆ ನಮ್ಮ ಪೊಲೀಸ್ ಇಲಾಖೆ ಕೂಡ ಅಲ್ಲಿ ಕಟ್ಟೆಚ್ಚರವನ್ನು ವಹಿಸಬೇಕಾಗುತ್ತೆ. ಇದಲ್ಲದೆ ಮುಖ್ಯವಾಗಿ ನಾನು ಜನರಲ್ಲಿ ಹೇಳೋದು, ಇತ್ತೀಚಿನ ಯುವಕರು ಈ ಎಲ್ಲ ವ್ಯಸನಕ್ಕೆ ಒಳಗಾಗಿ ಡ್ರಗ್ಸು ಇವೆಲ್ಲ ಕುಡಿಯೋ ಚಟಕ್ಕೆ ಇವೆಲ್ಲ ಯಾಕೆ ಬೀಳ್ತಾ ಇದ್ದಾರೆ ಅಂದರೆ, ಇವರಿಗೊಂದು ತಮ್ಮ ಸರಿಯಾದ ಜೀವನದ ಒಂದು ನಿರ್ವಹಣೆಯ ಮಾರ್ಗದರ್ಶನ ಈ ಯುವಕರಿಗೆ ಸಿಗ್ತಾ ಇಲ್ಲ. ಇವರೆಲ್ಲರೂ ಬೇರೆ ಯಾವುದೋ ಒಂದು ಅಫೀಮ್ನಲ್ಲಿದ್ದಾರೆ. ಈ ಡ್ರಗ್ಸು ಅಫೀಮ್ಗಿಂತ ಇನ್ಯಾವುದೋ ಒಂದು ಅಫೀಮಿಗೆ ಸಿಗಿಬಿದ್ದು ಅವರೆಲ್ಲ ಬಹಳ ತಮ್ಮ ಜೀವನವನ್ನೇ ಹಾಳು ಮಾಡ್ಕೊಳ್ತಾ ಇದ್ದಾರೆ. ಇಂಥ ಯುವಕರಿಗೂ ಕೂಡ ಈ ಒಂದು ಭಾಗದಲ್ಲಿ, ಯಾಕಂದರೆ ನಿರಂತರವಾಗಿ ಈಗಿರೋ SP ಅವ್ರು ಬಂದಮೇಲೆ ತುಂಬ ಹೆಚ್ಚಿನ ಒಂದು ಮುತುವರ್ಜಿ ವಹಿಸಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಾನು ಇಲ್ಲಿ ಅಲ್ಲಗಳಿತಿಲ್ಲ. ಆದರೂ ಇಲ್ಲಿ ಅನೇಕ ಡ್ರಗ್ಸ್ ನಗರ ಪ್ರದೇಶದಲ್ಲಿ ಕೂಡ ಇಂಜೆಕ್ಷನ್ ಮೂಲಕ ಡ್ರಗ್ಸ್ಗಳು ಸಪ್ಲೈ ಆಗ್ತಾ ಇದೆ ಅಂತ ಕೇಳಿ ಬರ್ತಾ ಇದೆ. ಅವನ್ನೆಲ್ಲ ಕಟ್ಟುನಿಟ್ಟಿನಿಂದ ಅವನ್ನೆಲ್ಲ ಬಂದ್ ಮಾಡಿಸೋದ್ರ ಮೂಲಕ ವಿಶೇಷ ಪ್ರವಾಸಿಗರಿಗೂ ಮತ್ತು ಅಲ್ಲಿರುವಂತಹ ಸ್ಥಳೀಯ Homestay, ಯಾಕಂದ್ರೆ ಅವ್ರು ಇನ್ವೆಸ್ಟ್ ಮಾಡಿರ್ತಾರೆ, ವಿದೇಶಿ ಪ್ರವಾಸಿಗರು ಹೊತ್ತು ಗೊತ್ತಿಲ್ಲದೆ ಬರ್ತಿರ್ತಾರೆ, ಅವರಿಗೊಂದು ಭದ್ರತೆಯನ್ನು ಕಲ್ಪಿಸಿಕೊಡೋದ್ರ ಮೂಲಕ ಮುಂದಿನ ದಿನಗಳಲ್ಲಿ ಇಂತಹ ಘಟನೆ ಆಗ್ಲಾರ್ದಂಗೆ ನೋಡ್ಕೊಳ್ಳೋದಕ್ಕೆ ಪೊಲೀಸ್ ಇಲಾಖೆಯು ಮತ್ತು ಪ್ರವಾಸೋದ್ಯಮ ಇಲಾಖೆಯು ಮತ್ತು ಸ್ಥಳೀಯ ಅಲ್ಲಿಯ ಗ್ರಾಮ ಪಂಚಾಯಿತಿ ಇರ್ಬೋದು ಅಥವಾ ಸ್ಥಳೀಯ ನಾಯಕರು, ಇದಕ್ಕೆಲ್ಲ ರೀತಿಯಿಂದ ಒಂದು ಸಮಾಲೋಚನಾ ಸಭೆಯನ್ನು ಮಾಡಿ ಈ ಒಂದು ಭಾಗದ ಒಂದು ಗೌರವವನ್ನು ಎತ್ತಿ ಹಿಡಿಯುವಂಥ ಕೆಲಸ ಸ್ಥಳೀಯರಿಂದ ಆಗುತ್ತೆ ಅಂತ ನಾನು ಭಾವಿಸ್ತಾ, ಮತ್ತೊಮ್ಮೆ ಇಂಥ ಅತ್ಯಾಚಾರಗಳನ್ನು ಯಾರು ಮೊದಲು ಮಕ್ಕಳನ್ನು ಸರಿಯಾಗಿ ಬೆಳೆಸಿ, ಬರೇ ಹೆಣ್ಮಕ್ಳಿಗಷ್ಟೇ ತಿಳುವಳಿಕೆ ಹೇಳಬೇಡಿ, ಹೀಗಿರಬೇಕು ಹಾಗಿರಬೇಕು ಹಿಂಗೆ ನಡ್ಕೊಳ್ಬೇಕು ಅಂತ ಹೆಣ್ಮಕ್ಳಿಗಷ್ಟೇ ಪಾಠ ಹೇಳೋದನ್ನು ಬಿಟ್ಟು ಗಂಡು ಮಕ್ಳಿಗೆ ಕೂಡ ಹೀಗೆ ಇರಬೇಕು ಹಿಂಗೆ ಇರಬೇಕು, ಇದು ಬದುಕು ಅನ್ನೋಂಥ ದನ್ನ ಪ್ರತಿಯೊಬ್ಬ ತಂದೆ ತಾಯಿಗಳು ಗಂಡು ಮಕ್ಕಳಿಗೂ ಕೂಡ ಕಲಿಸೋದ್ರ ಮೂಲಕ ಸಮಾಜದ ಸ್ವಾಸ್ಥ್ಯವನ್ನು ಕಾಪಾಡಬೇಕು ಅಂತ ಹೇಳ್ತಾ ಇದ್ದೀನಿ. Thank you.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.